ಇರ್ತದೆ. ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು, ಕನ್ನಡನ ಹೇಗಾದ್ರೂ ಮಾಡಿ ನಾವು ಬಲಿಷ್ಠಗೊಳಿಸಬೇಕು ಅನ್ನೋದು ಎಲ್ಲರ ಆಸೆ ಆಗಿರ್ತದೆ. ನನ್ನ ಅನಿಸಿಕೆ ಏನಂತಂದ್ರೆ, ಮೊದಲನೇದಾಗಿ ಕನ್ನಡ ಉಳಿಬೇಕು ಅಂತಂದ್ರೆ ಸರ್ಕಾರಿ ಶಾಲೆಗಳು ಉಳಿಬೇಕು, ಸರ್ಕಾರಿ ಶಾಲೆಗಳು ಬೆಳಿಬೇಕು, ಸರ್ಕಾರಿ ಶಾಲೆಗೆ ಹೋಗೋ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ಬೇಕು. ಎರಡನೇದು, ಕನ್ನಡಿಗರ ಸಂಸ್ಥೆಗಳು ಜಾಸ್ತಿ ಆಗ್ಬೇಕು. ಕನ್ನಡಿಗರು ಹುಟ್ಟಿ ಹಾಕಿದ ಸಂಸ್ಥೆಗಳು ಕೇವಲ ರಾಜ್ಯದಲ್ಲಷ್ಟೇ ಅಲ್ಲ, ದೇಶದ ತುಂಬ ಅವು ಬೆಳಿಬೇಕು. ಅದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು, ಹಾಸ್ಪಿಟಲ್ಸ್ ಇರ್ಬೋದು, ಉದ್ಯಮಗಳಿರ್ಬೋದು. ಇವತ್ತು ನಾನು ಬಂದಿರೋದು ದಾವಣಗೆರೆಯಿಂದ. ದಾವಣಗೆರೆ ಹತ್ರ ಒಂದು ಹಳ್ಳಿ. ಒಂದಾನೊಂದು ಕಾಲದಲ್ಲಿ ನಾವು ದನದ ಮನೆಯಲ್ಲಿ ವಾಸ ಇದ್ದಿದ್ದು. ಆದ್ರೆ ನಮಗೆ ಪುಸ್ತಕ ಓದೋ ಹುಚ್ಚು ಬಹಳ ಇತ್ತು. ಅದರಲ್ಲೂ ಕನ್ನಡ ಪುಸ್ತಕ ಓದೋ ಹುಚ್ಚು. ನವೋದಯ ಸ್ಕೂಲಿಗೆ ಪಾಸ್ ಆಗಿತ್ತು ಏಳು ವರ್ಷ ನವೋದಯ ಸ್ಕೂಲಲ್ಲಿ ಓದಿದೆ. ಅಲ್ಲೂ ಕೂಡ ಕನ್ನಡ ಪುಸ್ತಕ ಜೊತೆ ಇಂಗ್ಲಿಷ್ ಪುಸ್ತಕ ಓದ್ಕೊಂಡ್ವಿ. ಆಮೇಲೆ I A S ಮಾಡ್ಬೇಕಂತ ಹುಚ್ಚು ನನಗೆ. I A S ಮಾಡಿ ನಮ್ಮಂತ ಬಡವರಿಗೆ ಮನೆ ಕಟ್ಕೊಳ್ಳೋಣ, ಹಾಸ್ಪಿಟಲ್ ಕಟ್ಕೊಳ್ಳೋಣ ಅಂತಂದು. ಆದ್ರೆ ನಾಲ್ಕು ಪ್ರಯತ್ನದಲ್ಲಿ ಮೂರು ಸರಿ ಮೇನ್ಸ್ ಬರ್ದೆ. ಮೂರು ಹಂತ ಇರುತ್ತೆ, ಪ್ರಿಲಿಮ್ಸ್, ಮೇನ್ಸ್, ಇಂಟರ್ವ್ಯೂ ಅಂತ. ಮೂರು ಸರಿ ಪ್ರಿಲಿಮ್ಸ್ ಪಾಸ್ ಮಾಡಿ ಮೇನ್ಸ್ ಬರ್ದೆ. ಅದರಲ್ಲಿ ಒಂದು ಬಾರಿ ಇಂಟರ್ವ್ಯೂ ಹೋಗಿದ್ದೆ ಡೆಲ್ಲಿಗೆ. ಕೇವಲ ಎರಡು ಹಂತದಲ್ಲಿ ರ್ಯಾಂಕ್ ಮಿಸ್ ಆಯ್ತು ನಂದು. ಆದ್ರೆ ಅಲ್ಲಿ ಸಂಪಾದನೆ ಮಾಡಿದ ಜ್ಞಾನ ಬೇರೆ ಎಕ್ಸಾಮಿಗೆ ಉಪಯೋಗ ಬಂತು. ಈ ಮಕ್ಕಳು ಇರೋದ್ರಿಂದ ಈ ಮಾತು ಹೇಳ್ತಾ ಇದ್ದೀನಿ. ನಾವು ಜ್ಞಾನ ಎಲ್ಲಿಂದನಾದ್ರೂ ಬರಲಿ, ಅದನ್ನ ಸ್ವೀಕಾರ ಮಾಡಬೇಕು. ಅದನ್ನ ಸ್ವೀಕಾರ ಮಾಡ್ಬೇಕಂತಂದ್ರೆ ನಮಗೆ ಲರ್ನಿಂಗ್ ಆಟಿಟ್ಯೂಡ್ ಇರಬೇಕು. ಅಂದ್ರೆ ನಿರಂತರವಾಗಿ ನಾನು ಕಲಿತೀನಿ ಅನ್ನೋ ಒಂದು ಆಟಿಟ್ಯೂಡ್ ಇರಬೇಕು. ಅದು ಎಲ್ಲಿಂದನಾದ್ರೂ ಬರಲಿ, ಯಾರಿಂದನಾದ್ರೂ ಬರಲಿ. ಸೊ ನಾನು P D O exam pass ಮಾಡಿದೆ. ಎರಡು ವರ್ಷ ಪಿ ಡಿ ಒ ಕೆಲಸ ಮಾಡಿದೆ, ಎರಡ್ ಸಾವಿರದ ಹತ್ತು ಹನ್ನೊಂದು. ಆಮೇಲೆ K A S exam pass ಆಯಿತು. ಮೂಲತಃ ಕೆ ಎ ಎಸ್ ಅಧಿಕಾರಿ ಕೂಡ ಹೌದು ನಾನು, ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್. ಬಟ್ ಅದೆಲ್ಲ ಬಿಟ್ಬಿಟ್ಟು ಬೆಂಗಳೂರಿಗೆ ಬರೀ ಕೈಯಲ್ಲಿ ಬಂದು ಒಂದು ಸಂಸ್ಥೆ ಹುಟ್ಟಾಕಿದೆ, ಇನ್ಸೈಟ್ಸ್ I A S ಅಂತಂದು. ಕೇವಲ ನಲವತ್ತು ವಿದ್ಯಾರ್ಥಿಗಳಿಂದ ಶುರು ಮಾಡಿದ್ದು. ಆ ನಲವತ್ತು ವಿದ್ಯಾರ್ಥಿಗಳು ಮೂರು ತಿಂಗಳಾದ್ಮೇಲೆ ಹದಿನೈದು ವಿದ್ಯಾರ್ಥಿಗಳು ಇಳಿದ್ರು. ನಾನು ಪಾಠ ಚೆನ್ನಾಗಿ ಮಾಡ್ತಿರ್ಲಿಲ್ಲ ಅಂತಂದಲ್ಲ, ಆದ್ರೆ ನನ್ನ ವಿಧಾನ, ಮೆಥಡ್ ಬಹಳ ಕಠಿಣವಾಗಿತ್ತು. ಪ್ರತಿದಿನ ಟೆಸ್ಟ್ ಕೊಡ್ತಾ ಇದ್ದೆ, ಪ್ರತಿದಿನ ಇವ್ಯಾಲ್ಯೂಯೇಷನ್. ಸೊ ಆ ಹದಿನೈದು ಜನದಲ್ಲಿ ಆ ವರ್ಷ ನನಗೆ ಬಂದಿದ್ದ ರ್ಯಾಂಕ್ಗಳು ಐದು. ಅಂದ್ರೆ ಇಡೀ ದೇಶಕ್ಕೆ U P S C civil services exam ಅಲ್ಲಿ ನಾನು ಯಾವುದೋ ಮೂಲೆಯಲ್ಲಿ, ಯಾವುದೋ ಕ್ಲಾಸ್ ರೂಮ್ ಅಲ್ಲಿ ಶುರು ಮಾಡಿದಂತ ಒಂದು ಸಂಸ್ಥೆನಲ್ಲಿ ಹದಿನೈದಕ್ಕೆ ಐದು ಜನ I A S ಅಧಿಕಾರಿಗಳಾಗ್ತಾರೆ. ಅದರಲ್ಲಿ ನಾಲ್ಕು ಜನ ಈಗ ಜಿಲ್ಲಾಧಿಕಾರಿಗಳಾಗಿದ್ದಾರೆ. ಒಬ್ಬರು I R S joint commissioner ಕೂಡ ಆಗಿದ್ದಾರೆ, ಇನ್ಕಮ್ ಟ್ಯಾಕ್ಸ್. ಆಮೇಲೆ ಎರಡ್ ಸಾವಿರದ ಹದಿಮೂರು ಹದಿನಾರರಲ್ಲಿ ಕೋಲಾರದ ಹುಡುಗಿ ನಂದಿನಿ ಕೆ ಆರ್ ಅಂತ. ಸೊ ನನ್ ಹಿಂದಿನ ಎರಡು ವರ್ಷ ರಿಸಲ್ಟ್ ನೋಡಿ ನನ್ನ ಹತ್ರ ಬಂದ್ಲು ಆಕೆ, ಸರ್ ವಿನಯ್ ಕುಮಾರ್ ಸರ್, ಅದ್ಭುತ ರಿಸಲ್ಟ್ ಕೊಟ್ಟಿದ್ದೀರಿ, ನನ್ನನ್ನು ಕೂಡ ಶಿಷ್ಯ ಆಗಿ ಸ್ವೀಕರಿಸಿ ನೀವು.